ಈಗ ದೆಹಲಿನಲ್ಲಿ ನಮ್ಮ ವರಿಷ್ಠರ ಜೊತೆ, ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವ್ರ ಜೊತೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಮಾತಾಡಿದಾರೋ ನಮಗೆ ಗೊತ್ತಿಲ್ಲ, ಮಾಧ್ಯಮಗಳಲ್ಲಿ ಬಂದಿದೆ ಅಷ್ಟೇ. BJPಯವರು ಯಾವತ್ತೂ ಕೂಡ ಮಾಧ್ಯಮಗಳಲ್ಲಿ ಏನು ಬರುತ್ತೋ ಅದ್ರ ಬಗ್ಗೆ ಮಾತಾಡ್ತಾರೆ. ವಾಸ್ತುಸ್ಥಿತಿಗೂ ಅವ್ರು ಮಾತಾಡೋದಕ್ಕೂ ಸಂಬಂಧನೇ ಇರೋದಿಲ್ಲ. ಹೇಳಿ ಕೇಳಿ BJPಯವರು ಬೆಳಿಗ್ಗೆ ಎದ್ದರೆ ಸುಳ್ಳು ಹೇಳ್ತಾರೆ, ರಾತ್ರಿ ಮಲಗೋವರೆಗೂ ಕೂಡ ಸುಳ್ಳು ಹೇಳ್ತಾನೆ ಇರ್ತಾರೆ. ಸುಳ್ಳು ಹೇಳಲಿಲ್ಲ ಅಂದರೆ ಅವ್ರಿಗೆ ತಿಂದ ಅನ್ನ ಜೀರ್ಣ ಆಗಲ್ಲ, ನಿದ್ರೆನೂ ಬರೋದಿಲ್ಲ. ಅದರಿಂದ BJPಯವ್ರ ಮಾತುಗಳಿಗೆ ಹೆಚ್ಚು ಮಹತ್ವ ಮಾಧ್ಯಮದವರು ಅಥವಾ ನೀವು ಎಲೆಕ್ಟ್ರಾನಿಕ್ ಮೀಡಿಯಾದವರು ಕೊಡದೇ ಇದ್ದರೆ ಅವ್ರು ಮಾತಾಡೋದೇ ಇಲ್ಲ. ನೀವು ಅವ್ರ ಟಿವಿಗಳಲ್ಲಿ ತೋರಿಸ್ತಾ ಇರ್ತೀರ ಅವ್ರನ್ನ, ಮಾಧ್ಯಮಗಳಲ್ಲಿ ಬರೀತಾ ಇರ್ತಾರೆ, ಅದಕ್ಕೆ ಅವ್ರು ಮಾತಾಡ್ತಾರೆ ಅಷ್ಟೆ.
ನಿನ್ನೆ congress ಮುಖಂಡರ ಮೇಲೆ ಇಡೀ
ಆಮೇಲೆ ಇವರು ಈಗ ಈ ವರದಿ ಬಗ್ಗೆ 19ರಿಂದ 23ರವರೆಗೂ ಕೂಡ ಅವ್ರ ಕಾಲದಲ್ಲೇ 4 ವರ್ಷ ಅವ್ರು ಆಡಳಿತ ಮಾಡಿದ್ರು. ಹೆಗ್ಡೆಯವ್ರನ್ನ ಯಾರು ಅದರ ಅಧ್ಯಕ್ಷರು ಮಾಡಿದ್ದು? BJP ಸರ್ಕಾರನೇ. ಆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ BJP ಲೀಡರ್ಸೇ. BJPನಲ್ಲಿ ಭಾಳ ವರ್ಷ ಕೆಲಸ ಮಾಡಿದಂಥವ್ರೆ ಆ ಸಂಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಹೆಗ್ಡೆಯವರು BJPಲೇ ಇದ್ದರು. ಆಮೇಲೆ ನಮ್ಮ ಪಕ್ಷಕ್ಕೆ ಇತ್ತೀಚೆಗೆ ಸೇರಿಕೊಂಡ್ರು. ಅವರೇ ತಯಾರು ಮಾಡಿರ್ತಕ್ಕಂಥ ವರದಿ, BJPಯವರೇ ತಯಾರು ಮಾಡಿರ್ತಕ್ಕಂಥ ವರದಿ, ಅಧ್ಯಕ್ಷರು ಅಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಎಲ್ಲ BJPಯವರೇ.
ಸರ್, ತಮ್ಮ ಒಪಿನಿಯನ್ ಸರ್, ಇದ್ರ ಬಗ್ಗೆ ತಮ್ಮ ಒಪಿನಿಯನ್ ಸರ್, ಹೊಸದಾಗಿ ಮಾಡ್ತೀವಿ.
ನನ್ನ ಒಪಿನಿಯನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. 1931ರಲ್ಲಿ ಕ್ಯಾಸ್ಟ್ ಸೆನ್ಸಸ್ ಆಗಿದ್ದು ನಮ್ಮ ದೇಶದಲ್ಲಿ ಕೊನೆ. 1931 ಆದಮೇಲೆ ಜಾತಿ ಗಣತಿ ನಮ್ಮ ದೇಶದಲ್ಲಿ ಆಗಿಲ್ಲ. ಆಮೇಲೆ ಎಲ್ಲ ಜಾತಿಯವರು ಕೂಡ ನಮ್ಮದು 10 ಲಕ್ಷ ಇದ್ದಾರೆ, 20 ಲಕ್ಷ ಇದ್ದಾರೆ, 30 ಲಕ್ಷ ಇದ್ದಾರೆ, 50 ಲಕ್ಷ, 60 ಲಕ್ಷ ಅಂತ ಎಲ್ಲ ಜಾತಿಯವರು ಹೇಳ್ತಾರೆ. ಅದನ್ನೆಲ್ಲ ನಾವು ಲೆಕ್ಕ ಹಾಕಿದ್ರೆ ನಮ್ಮ ರಾಜ್ಯದ ಜನಸಂಖ್ಯೆ ಒಂದು 15 ಕೋಟಿನೋ 20 ಕೋಟಿನೋ ಆಗುತ್ತೆ. ಯಾಕಂದರೆ ಜಾತಿ ಗಣತಿ ಮಾಡದೇ ಇರೋದ್ರಿಂದ ಯಾರ ಹತ್ರ ಕೂಡ ಮಾಹಿತಿ ಇಲ್ಲ. ಆಮೇಲೆ ಆಯಾ ಜಾತಿಯವರು ಕೂಡ ಯಾವತ್ತೂ ಕೂಡ ಜಾತಿ ಗಣತಿ ಮಾಡಿಲ್ಲ, ಯಾವ ಜಾತಿಯವರು ಕೂಡ ಮಾಡಿಲ್ಲ, ಎಕ್ಸೆಪ್ಟ್ SC ST ಬಿಟ್ಟರೆ ಜಾತಿ ಗಣತಿ ಮಾಡಿಲ್ಲ. ಆದ್ದರಿಂದ ಊಹೆ ಮಾಡಿಕೊಂಡು ಅಷ್ಟಿದೆ ಇಷ್ಟಿದೆ ಅಂತ ಹೇಳ್ತಾರೆ. ಜನರ ಮನಸ್ಸಲ್ಲಿ ಏನಾಗಿದೆ, ಈ ಎಲ್ಲ ವಿಪಕ್ಷದವರು ಮತ್ತು ಸ್ವಾಮೀಜಿಗಳು, ಆಮೇಲೆ ಆ ಜಾತಿಯ ಮುಖಂಡರು ಎಲ್ಲರೂ ಅಷ್ಟಿದೆ ಇಷ್ಟಿದೆ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ ಜನರಲ್ಲಿ ಒಂದು ಸಂಶಯ ಬರೋ ರೀತಿ ಮಾಡಿದ್ದಾರೆ. ಅದಕ್ಕೆ ಈಗ ನಮ್ಮ ಎಲೆಕ್ಷನ್ ಕಮಿಷನ್ನು ಎಲೆಕ್ಷನ್ ಮುಂಚೆ ಏನು ಮಾಡ್ತಾರೆ, ವೋಟರ್ ಲಿಸ್ಟ್ ಅನೌನ್ಸ್ ಮಾಡ್ತಾರೆ. ವೋಟರ್ ಲಿಸ್ಟ್ ಅನೌನ್ಸ್ ಮಾಡಿಬಿಟ್ಟು ಹೆಸರು ಸೇರಿಸೋದಕ್ಕೆ, ಹೆಸರು ತೆಗೆಸೋದಕ್ಕೆ, ಎರಡು ಕಡೆ ಹೆಸರಿದ್ರೆ ಒಂದು ಕಡೆ ಇಟ್ಕೊಳ್ಳೋದಕ್ಕೆ, ಹೆಸರಲ್ಲಿ ಏನಾದರೂ ಅಡ್ರೆಸ್ಸಲ್ಲಿ ತಪ್ಪಿದ್ರೆ ತಿದ್ದುಕೊಳ್ಳೋಕ್ಕೆ ಅವಕಾಶ ಕೊಡ್ತಾರೆ. ಆ ರೀತಿ ನಾನು ಸಲಹೆ ಕೊಟ್ಟಿದ್ದು, ಈಗ ಇರ್ತಕ್ಕಂಥ ಜಾತಿ ಗಣತಿನ ಇನ್ನೊಮ್ಮೆ ಇದು ಮತ್ತೆ ಹೊಸದಾಗಿ ಮಾಡೋದು ಬೇಡ. ಎಲ್ಲ ಕಡೆ ಈಗ ಯಾವ ರೀತಿ ಎಲೆಕ್ಟ್ರಲ್ ರೋಡ್ಸು ನಾವು ಎಲ್ಲ ಕಡೆ ಹಾಕ್ತೀವಲ್ಲ ಎಲೆಕ್ಷನ್ ಕಮಿಷನರು, ಆ ರೀತಿ ಇಟ್ಬಿಟ್ಟು ಯಾರಾದರೂ ಹೆಸರು ತಪ್ಪಿದ್ರೆ ಅವ್ರು ಬಂದು ಸೇರಿಸ್ಲಿ. ಆಗೇನಾಗುತ್ತೆ, ಯಾರು ತಪ್ಪಿದೆ ಅವ್ರು ಸೇರಿಸ್ಕೊಳ್ತಾರೆ, ಆವಾಗ ಆ್ಯಕ್ಚುಯಲ್ ಆಗಿ ಗಣತಿ ಸಿಗುತ್ತೆ. ಈಗ ಜನರಲ್ಲಿ ಇರ್ತಕ್ಕಂಥ ಸಂಶಯ ನಿವಾರಣೆ ಆಗುತ್ತೆ. ಯಾಕೆಂದರೆ ರಾಜಕೀಯ ಪಕ್ಷಗಳು, ವಿರೋಧ ಪಕ್ಷಗಳು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಇದನ್ನು ಬೇಕಂತಾನೆ ಮಾಡ್ತಾ ಇರ್ತಾರೆ. ಅಂದ್ರೆ ಜನರಲ್ಲಿ ಒಂದು ಕ್ಲಾರಿಟಿ ಬರಬೇಕಾದ್ರೆ ಈ ರೀತಿ ಮಾಡಿ ಅಂತ ನಾನು ಸಲಹೆ ಕೊಟ್ಟಿದ್ದೆ.
ಸರ್, ಈಗ ಕೇಂದ್ರ ಸರ್ಕಾರನೂ ಕೂಡ ಜಾತಿ ಸಮೀಕ್ಷೆ ಮಾಡ್ತೀವಿ ಅನ್ನುವಂಥದ್ದು ಹೇಳ್ತಾ ಇದೆ. ಜಾತಿ ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಅಧಿಕಾರ ಇಲ್ಲ. ಈಗ ಕೇಂದ್ರ ಸರ್ಕಾರ ನಾವು ಜಾತಿ ಗಣತಿ ದೇಶಾದ್ಯಂತ ಮಾಡ್ತೀವಿ ಅಂತ ಹೇಳಿದ ಮೇಲೇನು ಕೂಡ ನೀವೀಗ ಮಾಡ್ಬೇಕಾದಂತ ಅಗತ್ಯತೆ ಇದೆಯಾ?
ನಾವು ಜಾತಿ ಗಣತಿ ಮಾಡಿರಲಿಲ್ಲ. ಈಗ ಇನ್ನೊಂದು, ನಾವು ಜಾತಿ ಗಣತಿ ಮಾಡಿರಲಿಲ್ಲ, ಅದರಲ್ಲಿ ಐದಾರಿತ್ತು, ಅದರಲ್ಲಿ ಜಾತಿನೂ ಒಂದಷ್ಟೇ. ಸಾಮಾಜಿಕವಾಗಿ ಅದರಲ್ಲಿ ಅವರ ವಿದ್ಯಾಭ್ಯಾಸ, ಅವರ ಆಸ್ತಿ, ಅವರ ಬೋರ್ವೆಲ್ ಎಷ್ಟಿದೆ, ಅಥವಾ ಅವರ ಮನೆ ಸಾಲ ತಗೊಂಡಿದ್ದಾರ, ಹಲವಾರು ಅಂಶಗಳಿತ್ತು. ಅದರಲ್ಲಿ ಜಾತಿ ಕೂಡ ಒಂದಷ್ಟೇ. ಬರೀ ಜಾತಿ ಗಣತಿ ನಾವು ಮಾಡಿಲ್ಲ.
ಸರ್, ಈಗ ಕೇಂದ್ರ ಸರ್ಕಾರ ಇಡೀ ದೇಶಾದ್ಯಂತ ಮಾಡ್ತೀವಿ ಅನ್ನುವಂಥದ್ದು ಹೇಳ್ಬಿಟ್ಟಿದೆ,
ಕೇಂದ್ರ ಸರ್ಕಾರ ಯಾವತ್ತೂ ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಲ್ಲ, ಸುಮ್ಮನೆ ಪ್ರಚಾರಕ್ಕೋಸ್ಕರ ಹೇಳ್ತಾರೆ ಅಷ್ಟೇ.
ಮಾಡ್ತೀವಿ ಅಂತ ಹೇಳಿ.
ಈಗ ಮಹಿಳಾ ರಿಸರ್ವೇಷನ್ ತರ್ತೀವಿ ಅಂದರು, ತಂದ್ರೇನಪ್ಪ ಅವರು ಮಹಿಳಾ ರಿಸರ್ವೇಷನ್ನು? 11 ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಅವ್ರು ತರಲ್ಲ.
ಇವತ್ತು ತಮ್ಮ ನಿಲುವು ಏನು ಹೇಳ್ತೀರಾ ಸರ್? ಇವತ್ತು ಸಭೆಯಲ್ಲಿ ತಮ್ಮ ನಿಲುವು
ಅಲ್ಲ, ನನ್ನ ನಿಲುವನ್ನು ನಾನು ಏನು ಪತ್ರ ಬರ್ತಿದ್ದೀನೋ ಅದನ್ನೇ ನಿಮಗೆ ಈಗ ಹೇಳಿದ್ದೀನಿ.
ಸರ್. ಮತ್ತೆ ಇವಾಗ 165 70 ಕೋಟಿ 170 ಕೋಟಿ ವೆಚ್ಚದಲ್ಲಿ ಮಾಡಿದಿರಿ, ಮತ್ತೆ ಈಗ ದುಂದು ವೆಚ್ಚ ಆಗಲ್ಲ ಸರ್, ಮತ್ತೆ ಮಾಡಿರೋ ಸರ್ಕಾರಕ್ಕೆ 170 ಕೋಟಿ.
ಅದನ್ನು ಈಗ 150 ಕೋಟಿ ಹೌದು ಖರ್ಚಾಗಿತ್ತು. BJPಯವರು ಹೇಳ್ತಾರೆ 150 ಕೋಟಿ ಖರ್ಚಾಗಿದ್ರು ಅಂತ. ಇವ್ರದೇ ಸರ್ಕಾರದಲ್ಲಿ ಈ 4 ವರ್ಷ ಇತ್ತಲ್ಲ ಈ ವರದಿ, ಜಯಪ್ರಕಾಶ್ ಹೆಗ್ಡೆ ಅವರು ಅವ್ರ ಪಕ್ಷದಲ್ಲೇ ಇದ್ರಲ್ಲ, ಆ ಸಮಿತಿ ಎಲ್ಲ ಸದಸ್ಯರು BJPಯವರಲ್ವಾ, ಅವ್ರು ಅಕ್ಸೆಪ್ಟ್ ಮಾಡ್ಬೋದಿತ್ತು ಅಥವಾ ತಿರಸ್ಕಾರ ಮಾಡ್ಬೋದಿತ್ತು BJPಯವರು. ಎಲ್ಲ ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಮಾಡ್ತಾರೆ BJPಯವರಷ್ಟೇ.
ಈಗ ನಿಮ್ಮ ಕ್ಯಾಬಿನೆಟ್ ಅವರು ಮರು ಸರ್ವೆ ಆಗ್ಬೇಕು ಅಂತ ನಿಮ್ಮ ಒಪ್ಪಿಗೆ ಇದೆಯಾ?
ಗೊತ್ತಿಲ್ಲ. ಅಲ್ಲ, ಮರು ಸರ್ವೆ ಅಲ್ಲ, ಮರು ಸರ್ವೆ ಅವಶ್ಯಕತೆ ಇಲ್ಲ. ಅದರಲ್ಲಿ ಬಿಟ್ಟೋಗಿದ್ರೆ ಸೇರಿಸಿ ಅಂತ ಅಷ್ಟೇ ಹೇಳಿರೋದು. ಬಿಟ್ಟೋಗಿರೋದು ಸೇರಿಸಿ. ಈಗ ಎಲೆಕ್ಟ್ರಲ್ಲು ಎಲೆಕ್ಷನ್ಸ್ ಟೈಮಲ್ಲಿ ವೋಟರ್ ಲಿಸ್ಟ್ ಅನೌನ್ಸ್ ಮಾಡ್ತಾರೆ, ಜ್ಞಾಪಕ ಇದೆಯಲ್ಲ. ವೋಟರ್ ಲಿಸ್ಟ್ ರದ್ದಾಗುತ್ತಾ? ಆಗೋದಿಲ್ಲ. ತಿದ್ದುಪಡಿ ಮಾಡ್ಬೋದು, ಹೊಸದಾಗಿ ಹೆಸರು ಸೇರಿಸ್ಬೋದು, ಆ ಸತ್ತೋಗಿರೋರ ಹೆಸರು ತೆಗಿಬೋದು, ಅಡ್ರೆಸ್ ತಪ್ಪಿದ್ರೆ ಸರಿ ಮಾಡ್ಕೋಬೋದು. ಆ ರೀತಿ ಮಾಡಿ ಅಂತ ಅಷ್ಟೇ ಹೇಳಿರೋದು. ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತೀವಿ. ಯಾರನ್ನು ಬಿಟ್ಟೋಗಿದ್ರೆ ಕೆಲವರೆಲ್ಲ ಸಮುದಾಯ ನಮ್ಗೆ ಜಾಸ್ತಿ ಇದ್ದಾರೆ ಅಂತ ಹೇಳಿದ್ದಾರೆ.
ವರದಿ ಸ್ವೀಕಾರ ಮಾಡ್ತೀರಾ?
ಈ ಥರ ಅವಕಾಶ ಇದ್ದಾಗ ಅವರು ಸೇರಿಸ್ಬೋದಲ್ವಾ?
ಅಲ್ಲ, ವರದಿ ಸ್ವೀಕಾರ ಮಾಡ್ತೀರಾ ಸರ್?
ಈಗ ಕೊಟ್ಟಿರೋ ವರದಿ
ಅಲ್ಲ, ಇವತ್ತು ಡಿಸ್ಕಷನ್ಸ್ ಆಗ್ಬೇಕು. ನಾನು ಇಂಡಿವಿಜುವಲ್ ಆಗಿ ಹೇಳೋಕ್ಕಾಗತ್ತಾ? ಅವರವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ. ನನ್ನ ಅಭಿಪ್ರಾಯ ಕಾಂಟ್ರವರ್ಷಿಯಲ್ ಅಲ್ಲ, ಅದಕ್ಕೆ ನಾನು ಬಹಿರಂಗವಾಗಿ ಹೇಳಿದ್ದೀನಿ. 11 ವರ್ಷದಿಂದ BJP ಸರ್ಕಾರ ಏನು ಮಾಡ್ತಾ ಇದೆ? ವಿಪಕ್ಷಗಳು ಅದರಲ್ಲಿ congress ನಲ್ಲಿರ್ತಕ್ಕಂಥವ್ರ ಮೇಲೆ ಮಾಡ್ತಾನೆ ಇದ್ದಾರೆ, ಮಾಡಲಿ. ಆದರೆ 4 ವರ್ಷದಲ್ಲಿ BJP ಸರ್ಕಾರದಲ್ಲಿ ಎಷ್ಟು ಹಗರಣಗಳಾಗಿತ್ತು? ಯಾಕೆ ಒಬ್ಬರ ಮೇಲೂ ಮಾಡಲಿಲ್ಲ ಅವರು? 4 ವರ್ಷದಲ್ಲಿ ಅನೇಕ ಹಗರಣಗಳಾಗಿತ್ತಲ್ಲ, ಯಾರ ಮೇಲೂ ED ಆಗಲಿ, IT ಆಗಲಿ, CBI ಆಗಲಿ ತನಿಖೆನೂ ಮಾಡಲಿಲ್ಲ, ಅವ್ರ ಮೇಲೆ ದಾಳಿನೂ ಮಾಡಲಿಲ್ಲ. ವಿಪಕ್ಷದವ್ರು ನಮ್ಮ ಮೇಲೆ ಮಾತ್ರ ಮಾಡ್ತಾನೇ ಇರ್ತಾರೆ. ಇನ್ನೇನಾದರೂ ಇದೆಯಾ? ಚಾಮುಂಡಿ ಬೆಟ್ಟದಲ್ಲಿ ಸೋಮವಾರಗಳು ಸ್ಟಾರ್ಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಹೆಚ್ಚು ರಶ್ ಇರುತ್ತೆ ಅಂತೇಳಿ ನಾನು ಪತ್ರಿಕೆಯಲ್ಲಿ ನೋಡಿದೆ. ಯಾಕಂದರೆ ಮೊನ್ನೆ ಪ್ರಾಧಿಕಾರ ಮೀಟಿಂಗ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಹೋಗಿರಲಿಲ್ಲ. ಮುಖ್ಯಮಂತ್ರಿಗಳು ಅದಕ್ಕೆ ಅಧ್ಯಕ್ಷರು, ನಾನು ಉಪಾಧ್ಯಕ್ಷ, ಮತ್ತು ಮೈಸೂರಿನ ಮಹಾದೇವಪ್ಪ ಅವರು ಉಪಾಧ್ಯಕ್ಷರು. ಅವತ್ತು ಬೆಂಗಳೂರಲ್ಲೇ ನನಗೇನೋ ಬೇರೆ ಕೆಲಸ ಮುಖ್ಯಮಂತ್ರಿಗಳು ಹೇಳಿದ್ರಿಂದ ನಾನು ಹೋಗಿರಲಿಲ್ಲ. ಅದರಿಂದ ಅಂದರೆ ಎಲ್ಲರಿಗೂ ಇಲ್ಲ, ಸ್ಪೆಷಲ್ ಕ್ಯೂ ಇರುತ್ತಲ್ಲ ಅವರು ಮಾತ್ರ ಮಾಡಿದ್ದಾರೆ ಅಷ್ಟೆ.
VIP ಮಾತ್ರ
VIP ಅಥವಾ ಸ್ಪೆಷಲ್ ಕ್ಯೂ ಸ್ವಲ್ಪ ಬೇಗ ಹೋಗ್ಬೋದು, ಅವರು ಮಾಡಿದ್ದಾರೆ. ಕಾಮನ್ ಅವ್ರಿಗೇನು ತೊಂದರೆ ಏನೂ ಇಲ್ಲ. ಮಾಮೂಲಿ ವಿಶೇಷ ದರ್ಶನಕ್ಕೆ ಮಾತ್ರ ಇದು. ಇನ್ ಜನರಲ್ ಆಗಿ ಬೇರೆಯವ್ರಿಗೆ ಯಾರಿಗೂ ಕೂಡ ಜಾಸ್ತಿ ಮಾಡಿಲ್ಲ.
ಅದೇನೋ ಮತ್ತೆ ಏನಾರ ಪರಿಶೀಲನೆ ಮಾಡ್ತೀರಾ ಸರ್ ಅದು?
ಇಲ್ಲ, ನನಗೆ ಗೊತ್ತಿಲ್ಲ, ನಾನು ಆ ಮೀಟಿಂಗ್ ಹೋಗಿರಲಿಲ್ಲ ಅವತ್ತು. ನನಗೆ ಅವತ್ತು ಮುಖ್ಯಮಂತ್ರಿಗಳು ಬೇರೆ ಕೆಲಸ ಕೊಟ್ಟಿದ್ರು ಇಲ್ಲಿ, ಅದರಿಂದ ಅವತ್ತು ಹೋಗಿರಲಿಲ್ಲ. ತಿಳ್ಕೊಂಡು ಹೇಳ್ತೀನಿ.